ಹಾಯ್, ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ಸೊ ನೀವು ಕೂಡ ನನ್ನ ಹಾಗೆ ತುಂಬ ಚೆನ್ನಾಗಿರುವಿರು ಎನ್ನುವುದು ನನ್ನ ಭಾವನೆ. ಸೊ ಹಿರಿಯರಲ್ಲಿ ಆಶೀರ್ವಾದವನ್ನು ಬೇಡುತ್ತಾ ಕಿರಿಯರಿಗೆ ನನ್ನ ಹಾರೈಕೆಗಳನ್ನು ತಿಳಿಸುತ್ತಾ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬನ್ನಿ, ನನ್ನ ಮಗುವಿದು ಅಪ್ಲಿದು ಗಾಡಿ ರೆಡಿಯಾಗಿದೆ, ಬನ್ನಿ ಹೋಗೋಣ, ಪ್ರಪಂಚ ಪರ್ಯಟನಕ್ಕೆ ಹೊರಡೋಣ ನಾವು. ಓಕೆ, ಇಲ್ಲಿ ನಾವು ಮರುವೈ ತಂದಿದ್ವಿ. ಮರುವೈ ಮರುವೈ ಅಂದರೆ ಕಪ್ಪೆ ಚಿಪ್ಪು ಅಂತ ಹೇಳ್ತಾರೆ ಕನ್ನಡದಲ್ಲಿ. ಸೊ ಅದನ್ನು ಮೊದಲಿಗೆ ಸೊ ಕೆಲವರು ಏನು ಮಾಡ್ತಾರೆ ಅಂದರೆ ಹಸಿ ಇರುವಾಗಲೇ ಅದನ್ನು ಮಂಡೆ ಮೊಟ್ಟೆ ಕತ್ತಿ ಅಂತ ಹೇಳ್ತಾರಲ್ಲ, ಅದನ್ನು ಅದರಲ್ಲಿ ಕಟ್ ಮಾಡಿ ಒಂದು ಸೈಡ್ ಸಪ್ರೇಟ್ ಮಾಡ್ತಾರೆ. ಅಂದರೆ ಹಾಗೆ ತೊಳೆದು ಸ ಪಲ್ ಸಾಂಬಾರು ಮಾಡಿದರೆ ಸೊ ಸೊ ತುಂಬ ಟೇಸ್ಟಿಯಾಗಿರುತ್ತೆ ಅಂತ. ನನಗೆ ಆ ರೀತಿ ಕಟ್ ಮಾಡಲಿಕ್ಕೆ ಗೊತ್ತಿಲ್ಲದ ಕಾರಣ ನಾನು ಅದನ್ನು ಬೇಯಿಸಿ ಆವಾಗ ಸ್ವಲ್ಪ ಬಾಯಿ ಬಿಡುತ್ತೆ, ಆಮೇಲೆ ಒಂದು ಸೈಡ್ ತೆಗೆದು ಇನ್ನೊಂದು ಸೈಡನ್ನು ಸಪ್ರೇಟ್ ಮಾಡಿದ್ದೇನೆ. ಸೊ ಅದರ ನೀರನ್ನು ಸಹ ಅದು ನೀರು ಇಟ್ಟದ್ದು ನಾನು ಸ್ವಲ್ಪ ಜಾಸ್ತಿ ಆಯಿತು, ಸ್ವಲ್ಪ ನೀರು ಕಡಿಮೆ ಇಡಿ ಬೇಯಿಸುವಾಗ, ಯಾಕಂತ ಹೇಳಿದರೆ ಅದು ನೀರು ಟೇಸ್ಟಿಯಾಗಿರುತ್ತಲ್ಲ, ಸೊ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ತುಂಬ ಇಟ್ಟರೆ ನಮಗೆ ಸಹ ಯೂಸ್ ಆಗೋದಿಲ್ಲ ಅಷ್ಟು, ಅದಕ್ಕೋಸ್ಕರ. ಸೊ ಮಗುವಿಗೆ ನಾನು ಹಾಲು ಮತ್ತು ಬಿಸ್ಕೆಟನ್ನು ಕೊಡ್ತೇನೆ ಕೆಲವು ಸಮಯ ಸಂಜೆ ಅಥವಾ ಹತ್ತು ಗಂಟೆಗೆ ನಾನು ಮಾರಿಗೋಲ್ಡ್ ಬಿಸ್ಕೆಟ್ ಮಾತ್ರ ತಿಂತಾನೆ, ಹಾಗೆ ಕೊಡ್ತೇನೆ. ಎಲ್ಲ ಹೇಳ್ತಾರೆ ಕೊಡಬಾರ್ದು ಅಂತ, ಬಟ್ ಕೆಲವೊಂದು ನಾವು ಸಹ ಅನಿವಾರ್ಯ ಪರಿಸ್ಥಿತಿಯಿಂದಾಗಿ ಕೊಡಬೇಕಾಗುತ್ತೆ ಅಲ್ವಾ. ಹಾಗೆ ಸೊ ಬೆಳಗಿನ ತಿಂಡಿಗೆ ದೋಸೆ ಮಾಡಿದರು, ದಪ್ಪ ದೋಸೆ. ಇದು ಬೆಳ್ತಿಗೆ ಅಕ್ಕಿ ಮತ್ತು ಮೆಂತೆ ಸ್ವಲ್ಪ ಮತ್ತು ಅವಲಕ್ಕಿ, ಅದೇ ಅದೆಲ್ಲ ಹಾಕಿ ಉದ್ದಿನ ಬೇಳೆ ಸ್ವಲ್ಪ ಹಾಕಿ ದೋಸೆ ಮಾಡಿದರು, ಒಳ್ಳೆಯದಾಗಿತ್ತು. ಸೊ ಅಮ್ಮ ಪೈನಾಪಲ್ ತಂದಿದ್ರಲ್ಲ, ಪೈನಾಪಲ್, ಸೊ ಅದರಿಂದ ನಾನು ಸ್ವಲ್ಪ ಮೆಣಸು ಉಪ್ಪು ಹಾಕಿ ಜಸ್ಟ್ ಒಂದು ಗ್ರೇವಿ ಟೈಪ್ ಮಾಡಿದ್ದೇನೆ, ಸುಮ್ಮನೆ ನನಗೋಸ್ಕರ ಒಬ್ಬಳಿಗೋಸ್ಕರ ಮಾತ್ರ. ಅಮ್ಮನಿಗೆ ಅಷ್ಟು ತಿನ್ನೋದಿಲ್ಲ ಅಮ್ಮ, ಹಸ್ಬೆಂಡ್ ತಿನ್ನೋದಿಲ್ಲ, ಹಸ್ಬೆಂಡ್ ಇದೇ ಸಾಂಬಾರಲ್ಲಿ ತಿಂದರು. ಹಾಗೆ ನನಗೋಸ್ಕರ ಮಾತ್ರ ಮಾಡಿದೆ ನಾನು. ಒಂದು ದಿನ ಮಾತ್ರ ಇದೆಲ್ಲ ತಿನ್ನೋದು, ನಾನು ಮತ್ತು ಮರುದಿನ ನಾನು ತಿನ್ನೋದಿಲ್ಲ, ನನಗೆ ಅಷ್ಟು ಲೈಕ್ ಆಗೋದಿಲ್ಲ ಯಾವುದೇ ನಾನ್ ವೆಜ್ ಸಾಂಬಾರೆಲ್ಲ. ಹಾಗೆ ನಮ್ಮ ಪಾಪ ಗಿಡ ಎಲ್ಲ ನೀಟಾಗಿ ಇಟ್ಟಿದ್ದಾರೆ. ಇಲ್ಲಿ ಬದನೆ ಗಿಡ ನೋಡಿ, ಅಲ್ಲಿ ಚಿಕ್ಕ ಚಿಕ್ಕ ಗಿಡ ಇದೆ ಅಲ್ಲ, ಅದು ಮತ್ತು ಈ ದೊಡ್ಡ ಗಿಡ ಸೇಮ್ ಏಜ್ ಗೊತ್ತಾಯ್ತಾ. ಇದಕ್ಕೆ ಸ್ವಲ್ಪ ಸುಫಲ ಹಾಕಿ ಅದು ದೊಡ್ಡದಾಗಿದೆ, ಅದು ಇನ್ನೂ ಎಂತ ಹೇಳ್ತಾರೆ ಜಿಡ್ಡು ಕಟ್ಟುದು ಅಂತ ಹೇಳ್ತಾರಲ್ಲ, ಆ ಥರ ಚಿಕ್ಕದಾಗಿ ಇದೆ ಹಿಂದ್ಗಡೆದು ಗಿಡ ಉಂಟಲ್ಲ ಅದು. ನನಗೆ ಶಾಕ್ ಅನಿಸಿತ್ತು, ಯಾಕಂತ ಹೇಳಿದರೆ ಯಾವುದೇ ಒಂದು ವಸ್ತುಗಳಿಗೆ ನಾವು ಏನಂದರೆ ಪ್ರೋಟೀನ್ ಅಂದರೆ ಕೆಲವು ಎಂತ ಹೇಳ್ತಾರೆ ಗೊಬ್ಬರ ಅದು ಇದೆಲ್ಲ ಹಾಕಿ ಅಥವಾ ಮಕ್ ಒಳ್ಳೆ ರೀತಿಯಲ್ಲಿ ಬೆಳೆಸಿದರೆ ಮಾತ್ರ ಗಿಡಗಳು ಒಳ್ಳೆ ರೀತಿಯಲ್ಲಿ ಬೆಳೆಯುತ್ತದೆ, ಇಲ್ಲದಿದ್ದರೆ ಅದೇ ರೀತಿ ಕುಂಠಿತವಾಗುತ್ತೆ. ಸೊ ಇದು ಮಕ್ಕಳಿಗೆ ಸಹ ಕಂಪೇರ್ ಮಾಡ್ಬೋದು. ನಾವು ಒಳ್ಳೆ ರೀತಿಯ ಶಿಕ್ಷಣ ಕೊಟ್ಟರೆ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಆಗ್ತಾರೆ, ಶಿಕ್ಷಣದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಏನೋ ಒಂದು ಸಾಧನೆ ಮಾಡ್ತಾರೆ. ನಮ್ಮ ತಂದೆ ತಾಯಿದು ಸಪೋರ್ಟ್ ಇಲ್ಲದಿದ್ದರೆ ನಮ್ಮ ಜೀವನವು ಕುಂಠಿತವಾಗುತ್ತೆ ಅಂತ ನನಗೆ ಇದರಿಂದ ನನಗೆ ಕೆಲವು ಉದಾಹರಣೆಗಳುಂಟಲ್ಲ, ಪ್ರಕೃತಿಯು ನಮಗೆ ತಿಳಿಸ್ತದೆ, ಗೊತ್ತಾಯ್ತಾ. ಹಾಗೆ ನೋಡಿ, ನಾನು ಹೇಳಿದ್ನಲ್ಲ, ನನ್ನ ಹಸ್ಬೆಂಡ್ ಮನೆಗೆ ನನ್ನ ಅಮ್ಮ ಬಂದಿದ್ದಾರೆ. ಸೊ ನನ್ನ ಅಮ್ಮ ಬರೋದ್ರಿಂದ ನನಗೆ ಪಾಪ ಆಯಿತಾ, ನಾನು ತೊಳಿತೇನೆ ಅಂತ ಹೇಳ್ತೇನೆ, ಆದರೂ ಸಹ ನನ್ನ ಅಮ್ಮನೇ ಮಾಡ್ತೇನೆ ಅಂತ ಹೇಳ್ತಾರೆ. ಅಂದರೆ ಕೆಲವೊಂದು ಬಾಂಧವ್ಯ ಇರುತ್ತೆ, ಬಟ್ ಅವರಿಗೆ ಅಂದರೆ ಬೆ ತಾಯಂದರೆ ಹೇಗೆ ಗೊತ್ತಾ, ಕೆಲಸ ಮಾಡ್ತಾನೆ ಇರ್ತಾರಲ್ವ, ಹಾಗೆ ಅವರಿಗೆ ಏನಾದರೂ ಕೆಲಸ ಇರಬೇಕು ಅಂತ ಅನಿಸುತ್ತೆ. ಬಟ್ ಮಕ್ಕಳು ನನ್ನ ಜನರೇಷನ್ ಅಥವಾ ನನ್ನ ಮುಂದಿನ ಜನರೇಷನ್ ಕೆಲ ಮನೆ ಕೆಲಸ ಎಲ್ಲ ಮಾಡಲಿಕ್ಕೆ ಉದಾಸೀನ ಆಗುತ್ತಲ್ಲ, ಎಲ್ಲರೂ ಇರೋದಿಲ್ಲ ಅನಿಸುತ್ತೆ. ನಾನು ಸ್ವಲ್ಪ ಜಾಸ್ತಿ ಲೇಜಿ ಅಂತ ಹೇಳ್ತಾರಲ್ಲ, ಹಾಗೆ ನಾನು ಸ್ವಲ್ಪ ಉದಾಸೀನ ಜಾಸ್ತಿ. ಸೋಮವಾರ ಹುಟ್ಟಿದ್ದು ನೀನು ಉದಾಸೀನದ ಮಾರಿ ಸೋಮಾರಿ ಅಂತ ಅಮ್ಮನೇ ಹೇಳ್ತಿರ್ತಾರೆ. ಅದಕ್ಕೆ ಸರಿಯಾಗಿ ಅದು ಗಂಡನ ಎದುರೇ ಹೇಳುವುದ್ರಿಂದ ಅದು ಗಂಡನಿಗೂ ಅದೇ ಆಗಿದೆ, ನೀನು ಸೋಮವಾರ ಹುಟ್ಟಿದ್ದು ಸೋಮಾರಿ ಅಂತೇಳಿ. ತಂದೆ ತಾಯಿಯರು ಉಂಟಲ್ಲ, ಏನು ಮಗಳ ಸಮಸ್ಯೆ ಇದ್ದರೂ ಸಹ ಗಂಡನ ಎದುರು ಮಾತ್ರ ಹೇಳಬಾರ್ದು, ಗೊತ್ತಾಯ್ತಾ? ತಂದೆ ತಾಯಿ ಹೋದ ಮೇಲೆ ತುಂಬ ಇನ್ಸಲ್ಟ್ ಮಾಡ್ತಾರೆ ಕೆಲವು ಗಂಡಂದಿರು, ಎಲ್ಲರಲ್ಲ. ಸೊ ಚಿಕನ್ ತಂದಿದ್ದರು. ನನ್ನ ಗಂಡ ಏನು ಕೋಪದಲ್ಲಿ ಹೇಳುವುದಲ್ಲ, ಬಟ್ ಒಂದು ಫನ್ನಿಯಾಗಿ ಕೆಲವು ಸಲ ಹೇಳ್ತಾರೆ. ಚಿಕನ್ ತಂದಿದ್ದರು, ಸೊ ಅದಕ್ಕೋಸ್ಕರ ನಮ್ಮ ಚಿಕನನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಹೊ ಒಳ ನಾನು ಜಾಸ್ತಿಯಾಗಿ ಒಳಗಡೆ ಸಿಂಕಲ್ಲೇ ಕ್ಲೀನ್ ಮಾಡೋದು, ಆದರೆ ನನ್ನಮ್ಮ ಹೇಳಿದರು ಹೊರಗಡೆ ಕ್ಲೀನ್ ಮಾಡ್ತೇನೆ, ಹೀಗೇ ಮಾತಾಡ್ತಿದ್ರು ಕಾಗೆ ಎಲ್ಲ ಇಲ್ವಾ ಅಂತ. ನಾನು ಒಳಗಡೆನೇ ಎಲ್ಲ ಕ್ಲೀನ್ ಮಾಡೋದ್ರಿಂದ ಮನೆ ಒಳಗಡೆನೆ ಹಾಗೆ ಕಾಗೆಗಳಿಗೆಲ್ಲ ಸಿಗೋದಿಲ್ಲ. ಅಮ್ಮ ಹೇಳೋದು, ಅಮ್ಮ ನನ್ನ ಮನೆಯಲ್ಲಿ ನನ್ನದು ಡೆಲಿವರಿ ಆದಮೇಲೆ ಬಾಣಂತನ ನೋಡಲಿಕ್ಕೆ ನಾಲ್ಕು ತಿಂಗಳು ಬಂದಿದ್ದರು, ಅವಾಗೆಲ್ಲ ಅಮ್ಮ ಹೊರಗಡೆನೇ ಕ್ಲೀನ್ ಮಾಡ್ತಿದ್ರು, ಗೊತ್ತಾಯ್ತಾ? ಆಗ ಈ ವೇಸ್ಟೇಜ್ ಎಲ್ಲ ಹೊರಗಡೆ ಬಿಸಾಡಿದಾಗ ಕಾಗೆ ಎಲ್ಲ ಬರ್ತಿತ್ತು, ಗೊತ್ತಾಯ್ತಾ? ಇವಾಗ ಒಂದು ಸಹ ಕಾಗೆ ಎಲ್ಲ. ಅದಕ್ಕೆ ಅಮ್ಮ ಹೇಳೋದು ಸ್ವಲ್ಪ ಹೊರಗಡೆ ಎಲ್ಲ ಕ್ಲೀನ್ ಮಾಡಬೇಕು, ಕಾಗೆ ಕಾಗೆ ಇರಲೇಬೇಕು ಅಂತಲ್ಲ, ಬಟ್ ಕೆಲವೊಂದು ಸಲ ನೋಡುವ ಅಂತ ಅನಿಸುತ್ತಲ್ಲ, ಯಾವುದೇ ಪಕ್ಷಿಗಳು ಸಿಗದಿದ್ದರೆ ಎಲ್ಲ ಪಕ್ಷಿಗಳು ಒಂದ್ಸಲ ನೋಡುವ ಅಂತ ಹಾಗೆ ಹೀಗೇ ಮಾತಾಡ್ತಿದ್ರು. ಅರಿವೆ ಸೊಪ್ಪು ಕೂಡ ಅಷ್ಟೇ, ನಾನು ಅಮ್ಮನೇ ಕ್ಲೀನ್ ಮಾಡಿರುವಂಥದ್ದು, ನೀಟಾಗಿ ಕ್ಲೀನ್ ಮಾಡಿದ್ದಾರೆ ನೋಡಿ. ನಾನಾದರೆ ಸ್ಪೀಡ್ ಸ್ಪೀಡ್ ಕ್ಲೀನ್ ಮಾಡಿ ಸ್ಪೀಡ್ ಸ್ಪೀಡ್ ಕತ್ತರಲ್ಲಿ ಕಟ್ ಮಾಡಿ ಪಲ್ಯ ಮಾಡೋದು. ಅಮ್ಮ ನೀಟಾಗಿ ಅದನ್ನು ಕ್ಲೀನ್ ಮಾಡಿ ಎಲ್ಲ ಜೋಡಿಸಿಟ್ಟು ಎಲ್ಲ ನೀರೆಲ್ಲ ಹರಿಲಿಕ್ಕೆಲ್ಲ ಇಡ್ತಾರೆ ಅರಿವೆ ಪಲ್ಯ ಮಾಡಲಿಕ್ಕೋಸ್ಕರ. ನೋಡಿ ಎಲ್ಲ ಇದು ಸಹ ಅಮ್ಮನೇ ಕಟ್ಟಿಂಗ್ ಮಾಡಿದ್ದು. ಈರುಳ್ಳಿ, ಟೊಮೆಟೊ, ಕಾಯಿ ಮೆಣಸು, ಅರಿವೆ ಸೊಪ್ಪೆಲ್ಲ ನೀಟಾಗಿ ಕಟ್ ಮಾಡಿದ್ದಾರೆ ನೋಡಿ ಪಲ್ಯ ಮಾಡಲಿಕ್ಕೋಸ್ಕರ. ಹಾಗೆ ಮತ್ತು ತೆಂಗಿನಕಾಯಿ ಉರಿತಿದ್ರು. ನೀವು ತೆಂಗಿನಕಾಯಿ ಉರಿಯುವಾಗ ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು, ಇಲ್ಲದಿದ್ರುಂಟಲ್ಲ ಬೇಗನೆ ಅದು ಕೆಂಪಾಗುತ್ತೆ, ಗೊತ್ತಾಯ್ತಾ? ಅದಕ್ಕೋಸ್ಕರ ಸ್ವಲ್ಪ ಅರಶಿನ ಹಾಕಿ ಹುರಿದಿಟ್ಟರೆ ಒಳ್ಳೆಯದು, ಅರ ತೆಂಗಿನಕಾಯಿ ಹುರಿದು ಯೂಸ್ ಮಾಡಿದರೆ. ಇಲ್ಲಿ ಅಷ್ಟೇ ನೋಡಿ, ನಾರ್ಮಲಾಗಿ ಸಿಂಪಲಾಗಿ ಪಲ್ಯ ಮಾಡೋದು. ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಮತ್ತು ಈರುಳ್ಳಿ ಹಾಕಿ, ಟೊಮೆಟೊ ಹಾಕಿ, ಕಾಯಿ ಮೆಣಸು ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಅರಶಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ನೆಕ್ಸ್ಟ್ ಕಟ್ ಮಾಡಿಕೊಂಡಿರುವಂಥ ಎಂಥ ಪಲ್ಯವನ್ನು ಸೇರಿಸಿ, ಎಂತ ಹೇಳಿದ್ರೆ ಅರಿವೆ ಸೊಪ್ಪು ಕಟ್ ಮಾಡಿದಾರಲ್ಲ ಅದನ್ನು ಸೇರಿಸಿ ಒಂದು ಸಿಂಪಲಾಗಿ ಒಂದು ಪಲ್ಯ ರೆಸಿಪಿ ಮಾಡೋದು. ಇದಕ್ಕೆ ನಾವು ತೆಂಗಿನಕಾಯಿ ಬಳಸ್ಬೋದು, ಅಂದರೆ ಸುಕ್ಕ ಸುಕ್ಕದ ಟೈಪ್ ಆಗುತ್ತೆ. ಬಟ್ ನಾವು ತೆಂಗಿನಕಾಯಿ ಬಳಸೋದಿಲ್ಲ. ತೆಂಗಿನಕಾಯಿ ಬಳಸೋದ್ರಿಂದ ಜ ಅಂದರೆ ಬೆಳಿಗ್ಗೆಯಿಂದ ಸಂಜೆ ತನಕ ಇಟ್ಟರೆ ಅದೊಂಥರ ಹುಳಿ ಬಂದಾಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಬಳಸೋದಿಲ್ಲ ತೆಂಗಿನಕಾಯಿ, ಗೊತ್ತಾಯ್ತಾ? ಅದಕ್ಕೆ ಅಮ್ಮ ತಾಯಿ ಮನೆಯಲ್ಲೆಲ್ಲ ಬಳಸ್ತಾರೆ. ಅಂದರೆ ಒಬ್ರೊಬ್ರದ್ದು ಒಂದೊಂದು ಸ್ಟೈಲ್, ಯಾರಿಗೆ ಯಾವ ರೀತಿ ಇಷ್ಟ ಆ ರೀತಿ ಮಾಡ್ಬೋದು. ನೋಡಿ ಪಾಪ ನನ್ನ ಅಮ್ಮನೇ ಅಡುಗೆ ಮಾಡ್ತಾರೆ, ನಾನು ಮಾಡ್ಬೋದು, ಬಟ್ ಅಮ್ಮ ಮಾಡಿದ್ದು ನನಗೆ ಒಂದು ಖುಷಿಯಾಗುತ್ತೆ. ಮರುವಾಯಿ ಸುಕ್ಕಕ್ಕೆ ಸಹ ರೆಡಿ ಮಾಡ್ತಿದ್ದೇವೆ, ಜೊತೆಗೆ ಕಬಾಬ್ ಸಹ ಮಸಾಲೆ ಹಾಕಿಟ್ಟಿದ್ದೀನಿ. ಇದು ಮಾತ್ರ ನಾನು ಮಸಾಲೆ ಹಾಕಿಟ್ಟದ್ದು. ಇದು ಸುಲಭ, ಗೊತ್ತಾಯ್ತಾ? ಒಂದು ಮೊಟ್ಟೆ ಹೊಡೆದು ಹಾಕೋದು, ಮತ್ತು ಆಲ್ರೆಡಿ ಮಸಾಲೆ ಪೌಡರ್ ರೆಡಿ ಇರುತ್ತಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿಡೋದು ಕಬಾಬ್. ಅದು ಮಾತ್ರ ನಾನು ಮಾಡಿದ್ದೇನೆ. ಇಲ್ಲಿ ಮಸಾಲೆ ಸಹ ರುಬ್ಬಿದ್ದು ನಾನು, ಬಟ್ ರೆಡಿ ಎಲ್ಲ ಮಾಡಿದ್ದು ಅಮ್ಮನ, ಈರುಳ್ಳಿ ಕಟ್ಟಿಂಗ್ ಅದು ಇದೆಲ್ಲ. ಫಸ್ಟಿಗೆ ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿ ಹಾಕಿ ಅದಕ್ಕೆ ರುಬ್ಬಿರುವಂಥ ಮಸಾಲವನ್ನು ಸೇರಿಸಿ ಮತ್ತೇನು ಗೊತ್ತುಂಟಾ, ಬೇಯಿಸಿಟ್ಟಿರುವಂಥ ನೀರಿದೆಯಲ್ಲ, ಮರುವಾಯನ್ನು ಬೇಯಿಸಿದ ನೀರು, ಅದನ್ನೇ ತೊಳೆದು ಅದಕ್ಕೆ ಅದರಲ್ಲೇ ಮಿಕ್ಸಿಯನ್ನು ಸ್ವಲ್ಪ ಅದು ಮಸಾಲೆ ಎಲ್ಲ ಕ್ಲೀನ್ ಮಾಡಿದರು. ಯಾಕಂದ್ರೆ ನೀರು ಹಾಕೋ ಬದಲು ಇದೇ ಹೇಳಿದ್ನಲ್ಲ ನಾನು, ಮರುವಾಯಿ ಬೇಯಿಸಿದ ನೀರು ನಮಗೆ ಯೂಸ್ ಆಗುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ ಅಂತ. ಸೊ ಅದನ್ನೇ ಬಳಸಿ ಅದಕ್ಕೆ ಸೇರಿಸಿದ್ರು, ಗೊತ್ತಾಯ್ತಾ. ಸಾಂಬಾರಿಗೆ ಸಾಂಬಾರಂದರೆ ಸಾಂಬಾರು ಮಾಡ್ತಿಲ್ಲ, ಸುಕ್ಕ ಟೈಪ್ ಮಾಡ್ತಿದ್ದಾರೆ. ಮರುವಾಯಿ ಸಹ ಸಿಗುವುದಿಲ್ಲ ಇವಾಗ, ಮೀನು ಕೂಡ ಸಿಗುವುದಿಲ್ಲ. ಇದು ಕುದಿ ಬಂದ ನಂತರ ಉಂಟಲ್ಲ ಮರುವಾಯನ್ನು ಸೇರಿಸಬೇಕು. ತ್ರೀ ಹಂಡ್ರೆಡ್ ರುಪೀಸ್ ಗೊತ್ತಾಯ್ತಾ, ಒಂದು ಕೆ ಜಿಗೆ ತ್ರೀ ಹಂಡ್ರೆಡ್ ರುಪೀಸ್ ಅನಿಸುತ್ತೆ. ಅಷ್ಟಕ್ಕೆ ನೋಡಿ, ಅಷ್ಟೇ ಇರೋದು. ಅದಕ್ಕೆ ಮುನ್ನೂರು ರೂಪಾಯಿ ಅಂತ ಹಸ್ಬೆಂಡ್ ಹೇಳಿದರು. ರೇಟ್ ಜಾಸ್ತಿ ಆಗಿದೆ, ನಿಮಗೆಲ್ಲ ತಂದು ಕೊಡ್ತೇನೆ <laughs> ಅಂತ ಹೇಳುದು, ನಿಮಗೆಲ್ಲ ತಂದು ಕೊಡ್ತೇನೆ, ನಿಮಗೆ ಗುರ್ತಿಲ್ಲ ಅಂತ ಹೇಳುದು, ಗೊತ್ತಾಯ್ತಾ. ಯಾಕೆ ಕೆಲವು ಸಲ ನನಗೂ ಮತ್ತು ಗಂಡನಿಗೆ ಕೆಲವೊಂದು ವಿಷಯದಲ್ಲೆಲ್ಲ ಗಲಾಟೆ ಆಗುತ್ತಲ್ಲ, ಹಾಗೆ ಹೇಳುದು, ನಿಮಗೆಲ್ಲ ತಂದು ಕೊಡ್ತೇನೆ ಗುರ್ತಿಲ್ಲ ಅಂತೇಳಿ, ಗೊತ್ತಾಯ್ತಾ. ಗುರ್ತಿಲ್ಲ ಅಂದರೆ ಗೊತ್ತಾಯ್ತಾ, ನಿನಗೆ ಎಲ್ಲ ತಂದು ಕೊಟ್ಟರು ನಿನಗೆ ಪರಿಚಯ ಇಲ್ಲದವ್ರ ಥರ ಮಾಡ್ತಿ, ತಂದು ಕೊಟ್ಟದ್ದು ನೆನಪಿರೋದಿಲ್ಲ ಆ ರೀತಿ. ಅಂದರೆ ಎಂತ ಹೇಳ್ತಾರೆ ಕನ್ನಡದಲ್ಲಿ, ಪರಿಚಯ ಇಲ್ಲ ಅಂತ ಹೌದು, ಬಟ್ ಏನು ಎಲ್ಲ ಹೆಲ್ಪ್ ಮಾಡಿದರು ನೀನೆಲ್ಲ ಮರಿತಿ, ಆ ಟೈಪು ಮಾತಾಡ್ತಾರೆ ನೋಡಿ. ಮರುವಾಯಿ ಸೇರಿಸಿದ ಮೇಲೆ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು ನೋಡಿ, ಎಷ್ಟು ಚೆನ್ನಾಗಿದೆ ಬಾ, ನೋಡುವಾಗಲೇ ತಿನ್ನುವ ತಿನ್ನುವ ಅಂತ ಆಗುತ್ತೆ. ಅಮ್ಮ ನೋಡಿ ಈ ರೀತಿಯಾಗಿ ಟೇಸ್ಟ್ ನೋಡೋದು, ನೀವು ನೀವು ಸಹ ಇದೇ ರೀತಿ ಅಂತ ಅಂದ್ಕೊಳ್ತೇನೆ ಅಲ್ವಾ. ನಾವೇ ಮಾಡುವ ಅಡುಗೆ, ನನಗೆ ನಾನೇ ಮಾಡುವ ಅಡುಗೆಗಿಂತ ಯಾರಾದರೂ ಮಾಡಿಕೊಟ್ರೆ ಅದು ಒಂಥರ ಖುಷಿಯಾಗುತ್ತೆ, ಗೊತ್ತಾಯ್ತಾ. ನಂಗೆ ನಾನೇ ಮಾಡಿದ ಅಡುಗೆ ತಿಂದು ತಿಂದು ಬೋರಾಗಿರುತ್ತೆ. ಹಾಗೆ ಅಮ್ಮ ಬರುವಾಗ ನನಗೆ ಮಾಡಿಕೊಟ್ಟದ್ದು ತುಂಬ ಖುಷಿಯಾಯಿತು. ಸೊ ನೋಡಿ ಇಲ್ಲಿ ನೆಕ್ಸ್ಟ್ ಅದೆಲ್ಲ ಬೆಂದ ನಂತರ ಅದಕ್ಕೆ ಹುರಿದಿರುವಂಥ ತೆಂಗಿನ ತುರಿಯನ್ನು ಮಿಕ್ಸ್ ಮಾ ಸೇರಿಸಿ ಈ ರೀತಿ ಮಿಕ್ಸ್ ಕೊಡಬೇಕು. ತುಂಬ ರುಚಿಯಾಗಿರುತ್ತೆ, ನೀವು ಸಹ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ, ಓಕೆ. ಉಪ್ಪು ಕಡಿಮೆ ಆಗಿತ್ತು, ಅದಕ್ಕೆ ಅಮ್ಮ ಸ್ವಲ್ಪ ಉಪ್ಪನ್ನು ಸೇರಿಸಿ ಒಂದೊಳ್ಳೆ ಮಿಕ್ಸ್ ಕೊಟ್ಟರು. ನೆಕ್ಸ್ಟ್ ಕಬಾಬ್ ಮಾಡುವ ಅಂಥೇಳಿ ನಮ್ಮ ಮನೆಯಲ್ಲೇ ಆಗಿರುವಂಥ ತೆಂಗಿನ ಎಣ್ಣೆ, ಗೊತ್ತಾಯ್ತಾ. ಅಂದರೆ ತೆಂಗಿನ ಮನೆಯಲ್ಲಿ ತೆಂಗಿನಕಾಯಿ ಇದೆ ಅಲ್ವ ನಮ್ಮ ಹತ್ರ, ಅದನ್ನೆಲ್ಲ ನಾವೇ ಒಣಗಿಸಿ ಎಲ್ಲ ಮಿಲ್ಲಿಗೆ ಕೊಟ್ಟು ಎಣ್ಣೆ ಮಾಡಿಸ್ಕೊಂಡು ಬಂದದ್ದು. ನಮ್ಮದು ಸ್ವಲ್ಪ ಜಾಸ್ತಿ ಎಣ್ಣೆ ಸಿಕ್ಕಿದೆ, ಸೊ ಅದನ್ನೇ ಬಳಸ್ತಿದ್ದಾರೆ. ಅದು ನೀರಿನ ಬಾಟಲ್ಗೆ ತುಂಬಿಸಿದ್ದು, ಗೊತ್ತಾಯ್ತಾ. ಹಸ್ಬೆಂಡ್ ಕೆಲಸದ ಹತ್ರ ನೀರೆಲ್ಲ ಯೂಸ್ ಮಾಡ್ತಾರಲ್ಲ, ಆ ಬಾಟಲ್ಸ್ ಎಲ್ಲ ತಂದಿದ್ದರು. ಅದನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಅದರಲ್ಲಿ ನಾವು ಎಣ್ಣೆಯನ್ನು ತುಂಬಿಸಿಟ್ಟದ್ದು ನಾನು. ನೆಕ್ಸ್ಟ್ ಇಲ್ಲಿ ಕಬಾಬ್ ಕೂಡ ಅಮ್ಮನೇ ಮಾಡ್ತಿದ್ದಾರೆ ಪಾಪ. ನಾನು ಮಾಡ್ತಿದ್ದೆ, ಅಮ್ಮ ಮಾಡ್ತೇನೆ ಅಂತ ಹೇಳಿದರು. ಹಾಗೆ ನಾನು ಚಿಕ್ಕ ಪುಟ್ಟ ಒಂದು ಕ್ಲಿಪ್ ತೆಗೆದೆ, ಅಂದರೆ ಅಮ್ಮಂದು ಸಹ ಒಂದು ಸವಿ ನೆನಪಿಗಿರಲಿ. ಅಮ್ಮ ಯಾವಾಗಲೂ ಬರುವುದಿಲ್ಲ, ಇದು ಒಂದು ವರ್ಷ ಬಿಟ್ಟು ಬರ್ತಿದ್ದಾರೆ, ಪ್ರಾಮಿಸ್ ಆಗಲಿ ಹೇಳ್ತೇನೆ. ಅಮ್ಮ ನಮ್ಮ ಮನೆಗೆ ಬರದೆ ಒಂದು ವರ್ಷ ಆಯಿತು ಅನಿಸುತ್ತೆ, ಒಂದು ವರ್ಷ ಜಾಸ್ತಿ ಆಗಿರ್ಬೋದು. ಅಪರೂಪಕ್ಕೆ ಬರ್ತಾರೆ, ಅಂದರೆ ನಮ್ಮ ಮನೆಯಲ್ಲಿ ಮನೆ ಕಟ್ತಿದ್ದಾರಲ್ವ, ಅದಕ್ಕೋಸ್ಕರ ಸ್ವಲ್ಪ ಬರೋದಿಲ್ಲ ನನ್ನಮ್ಮ. ಹಾಗೆ ಎಣ್ಣೆ ಕಂಪ್ಲೀಟಾಗಿ ಕುದಿದ ನಂತರವೇ ಕಬಾಬ್ ಪೀಸನ್ನು ಹಾಕಬೇಕು. ಈ ರೀತಿ ನೋಡಿ ನೊರೆ ನೊರೆಯಾಗಿ ಬರಬೇಕು. ಒಂದು ವೇಳೆ ಕುದಿಯುವ ಮೊದಲು ನೀವು ಎಣ್ಣೆಗೆ ಕಬಾಬನ್ನು ಹಾಕಿದರೆ ಅದು ಎಣ್ಣೆ ಫುಲ್ ಎಳ್ಕೊಳ್ಳುತ್ತೆ ಪೀಸ್, ಗೊತ್ತಾಯ್ತಾ. ಎಣ್ಣೆ ಕುದಿಯುವ ಮೊದಲೇ ಹಾಕಿದರೆ, ಅದಕ್ಕೋಸ್ಕರ ಚೆನ್ನಾಗಿ ಕುದಿದ ನಂತರನೇ ಎಣ್ಣೆಯಲ್ಲಿ ಕಬಾಬನ್ನು ಬಿಡಬೇಕು, ಕೋಳಿ ಪೀಸನ್ನು ಹಾಕಬೇಕು. ಸ್ಪೂನಲ್ಲಿ ಸಹ ಹಾಕ್ಬೋದು, ಕೈಯಲ್ಲಿ ಸಹ ಹಾಕ್ಬೋದು, ಓಕೆ. ನನಗೆ ಸ್ಪೂನಲ್ಲಿ ಹಾಕೋದಿಲ್ಲ, ಒಂದೇ ಸಲ ಬೀಳುತ್ತೆ, ಎಣ್ಣೆ ರಟ್ಟುತ್ತೆ. ನಾನು ಕೈಯಲ್ಲಿ ಹಾಕೋದು, ಅಮ್ಮ ಸ್ಪೂನಲ್ಲಿ ಹಾಕಿದರು. ಅಮ್ಮ ಈ ರೀತಿ ಮುಟ್ಟಿದ್ರು ಅಂತ ನೀವು ಕೈಯಲ್ಲೆಲ್ಲ ಮುಟ್ಟಲಿಕ್ಕೆ ಹೋಗಬೇಡಿ, ಎಣ್ಣೆ ಕೈಗೆ ತಾಗಿ ಮತ್ತು ಕೈಯೆಲ್ಲ ಸುಟ್ಟೋಗ್ಬೋದು, ಅದಕ್ಕೋಸ್ಕರ.
ನೋಡಿ, ಮಧ್ಯಾಹ್ನದ ಊಟಕ್ಕೆ ಕಬಾಬ್ ಕೂಡ ರೆಡಿಯಾಗಿದೆ. ಸೊ ಅಮ್ಮ ಮಗುವಿಗೆ ಊಟ ಮಾಡಿಸ್ತಾ ಇದ್ದರು. ಅಂದರೆ ಮಗು ಏನು ಗೊತ್ತಾ, ಮಗು ಊಟ ಮಾಡೋದು, ಮಕ್ಕಳಿಗೆ ಊಟ ಮಾಡಿಸೋದು ತುಂಬ ಕಷ್ಟ. ನನ್ನ ಅಮ್ಮ ಊಟ ಮಾಡಿಸಿದರೆ ಸಹ ಅಷ್ಟೇ, ಒಂದು ಸ್ವಲ್ಪ ಊಟ ಮಾಡಿದ, ನನಗೆ ಸಹ ಅಷ್ಟೇ, ಅವನು ಕೇಳುವುದಿಲ್ಲ. ಬಾಯಿಗೆ ಊಟ ಕೊಟ್ಟರೆ ಸೊ ಫುಲ್ಲು ಕಂಪ್ಲೀಟಾಗಿ ಉಗುಳ್ತಾನೆ. ಈ ಕಬಾಬು ಎಲ್ಲ ಇದ್ದರೆ ಎರಡು ಮೂರು ಕಬಾಬ್ ಪೀಸೇ ತಿಂತಾನೆ. ಆ ರೀತಿ ನಿಜವಾಗಿ ತಿನ್ನಬಾರ್ದು, ಕಬಾಬು ತುಂಬ ಹೀಟ್ ಅಂತ ಹೇಳ್ತಾರೆ. ಹಾಗೆ ಮಕ್ಕಳಿಗೇನಾದರೂ ಮೊಸರು ಅದೇ ಇದೇನಾದರೂ ತಿನ್ನಿಸಬೇಕು, ಇಲ್ಲದಿದ್ದರೆ ಕಷ್ಟ ಅಲ್ವ, ಮಕ್ಕಳು ಬರೀ ಕಬಾಬೇ ತಿಂದು ಊಟನೇ ಮಾಡೋದಿಲ್ಲ. ಅದಕ್ಕೋಸ್ಕರನೇ ತುಂಬ ಸಪುರ ಇದ್ದಾನೆ ಇವನು. ಅಂಗನವಾಡಿ ಟೀಚರ್ಸ್ ಸಹ ಹೇಳಿದ್ದಾರೆ ಹೈಟಿಗೆ ತಕ್ಕ ವೆಯ್ಟ್ ಇಲ್ಲ ಅಂತ. ಹಾಗೆ ಸೊ ನೋಡಿ, ರೈಸ್, ಬಸಾಲೆ ಪಲ್ಯ, ಕಬಾಬು, ಅರಿವೆ ಪಲ್ಯ, ಮರುವಾಯಿ ಸುಕ್ಕ ಮತ್ತು ದಾಲ್ ಸಾರು. ಗೊತ್ತಾಯ್ತಾ? ಇಷ್ಟು ಮಧ್ಯಾಹ್ನದ ಊಟ ತುಂಬ ಸ್ಪೆಷಲ್ ಆಗಿದೆ. ಮೊಸರೆಲ್ಲ ಇತ್ತು, ನಾನು ಯೂಸ್ ಮಾಡಲಿಲ್ಲ. ಹಾಗೆ ನಾವು ಮತ್ತೆ ನಾವು ಸಂಜೆ ಹೊತ್ತಲ್ಲಿ ಅಂದರೆ ಒಂದು ಮೂರು ಗಂಟೆ ಹೊತ್ತಲ್ಲಿ ಕೊರಗಜ್ಜನ ಗುಡಿಗೆ ಹೊರಟ್ವಿ. ನಾನು ಅಮ್ಮ ಹೇಳ್ತಿದ್ರು ನಂದು ಕೊರಗಜ್ಜನ ಗುಡಿಗೆ ಹೋಗುವ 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 ಅಂತ. ಹಾಗೆ ನಾನು ಮಗು ಮತ್ತು ಅಮ್ಮ ಕೊರಗಜ್ಜನ ಗುಡಿಗೆ ಹೊರಟ್ವಿ. ಅಲ್ಲಿದ್ದೆಲ್ಲ ವೀಡಿಯೋ ಮಾಡಲಿಕ್ಕಿಲ್ಲ. ಕೊರಗಜ್ಜ ಮಂಗಳೂರಲ್ಲಿ ತುಂಬ ಫೇಮಸ್, ನಿಮಗೆ ಕೂಡ ಗೊತ್ತುಂಟಲ್ವಾ. ಕೊರಗಜ್ಜ ತುಂಬ ಕಾರ್ಣಿಕವಾದ ದೇವರು. ಸೊ ಏನಾದರೂ ನಿಮಗೇನಾದರೂ ನಿಮಗೆ ಏನಾದರೂ ನಿಮ್ಮ ಬೇಡಿಕೆಗಳಿದ್ದರೆ ಅಥವಾ ಏನಾದರೂ ಈಡೇರದ ಬೇಡಿಕೆಗಳೇನಾದರೂ ಇದ್ದರೆ ಸೊ ಅದನ್ನೆಲ್ಲ ಬೇಡಿಕೊಂಡು ಬಂದರೆ ಮತ್ತೇನಾದರೂ ಬೀಡ ಮತ್ತು ಚಕ್ಕುಲಿ ಮತ್ತು ಡ್ರಿಂಕ್ಸ್ ಅದು ಅಲ್ಲೇ ರೆಡಿ ಇರುತ್ತೆ. ನೂರ ತೊಂಬತ್ತು ರೂಪಾಯಿ ಏನೋ ಒಂದು ಸೆಟ್ಟೆ ಸಿಗುತ್ತೆ. ಸೊ ಅಲ್ಲಿ ನೂರ ತೊಂಬತ್ತು ರೂಪಾಯಿ ಕೊಟ್ಟರೆ ಅವರು ಆ ಸೆಟ್ಟನ್ನು ಕೊಡ್ತಾರೆ. ಸೊ ನಾವು ಅದನ್ನು ಅಲ್ಲಿ ಹೋಗಿ ಕೊಟ್ಟು ಒಂದು ಮೂರು ಸಲ ಈ ರೀತಿ ಹಾಕಿ ಅದನ್ನು ಅದನ್ನೆಲ್ಲ ಓಪನ್ ಮಾಡಿ ಬಿಡಿಸಿಟ್ಟರೆ ಆಯಿತು. ಮತ್ತು ಪ್ರಸಾದದ ರೂಪದಲ್ಲಿ ತಂದು ತಿನ್ಬೋದು ನಾವು ಮನೆಗೆ. ಸ್ಟೇಟ್ ಬ್ಯಾಂಕಿನಿಂದ ಕುತ್ತಾರಿಗೆ ಹೋದರೆ ಆಯಿತು. ಎಲ್ಲಿಂದ ಸಹ ಜ್ಯೋತಿಯಿಂದ ಸಹ ಸಿಗುತ್ತೆ, ಎಲ್ಲ ಕಡೆಯಿಂದ ಸಹ ಸಿಗುತ್ತೆ ಬಸ್. ಸ್ಟೇಟ್ ಬ್ಯಾಂಕಿಂದ ಹೋದರೆ ಕುತ್ತಾರಿಗೆ ಬಸ್, ದೇರಳಕಟ್ಟೆ ನೆಪ ಯಾವ ರೀತಿ ಬಸ್ ಹೋದರೆ ಕುತ್ತಾರಲ್ಲಿ ಇಳಿದ್ರೆ ನಡ್ಕೊಂಡು ಸಹ ಹೋಗ್ಬೋದು. ಇಲ್ಲಾಂದ್ರೆ ಒಂದು ಮೂವತ್ತು ರೂಪಾಯಿ ಕೊಟ್ಟರೆ ರಿಕ್ಷಾದವರು ಸಹ ಅಲ್ಲೇ ಬಿಡ್ತಾರೆ. ಐದು ನಿಮಿಷ ನಡಿಲಿಕ್ಕೆ ರಿಕ್ಷಾದಲ್ಲಿ ಎರಡು ನಿಮಿಷ ಸಾಕು ಅನಿಸುತ್ತೆ ಅಷ್ಟೇ. ಸೊ ಅಲ್ಲಿ ಬೇಲಿಯ ಲುಂಬುಡ ಅಂತೇಳಿ ಒಂದು ಗಿಡ ಇದೆ. ಸೊ ಅದರಲ್ಲಿ ನನಗೂ ಗೊತ್ತಿರಲಿಲ್ಲ ಇಷ್ಟರ ತನಕ, ನನ್ನಮ್ಮ ಚಿಕ್ಕ ಇರುವಾಗ ಮಾಡ್ತಾ ಇದ್ರಂತೆ ಆ ರೀತಿಯಾಗಿ ನೊರೆ ನೊರೆ ಬರುವಾಗೆ. ಹಾಗೆ ಗುಳ್ಳೆಗಳನ್ನೆಲ್ಲ ಬಿಟ್ಕೊಂಡಿದ್ರು. ನಾನು ಎದುರುಗಡೆ ಮಗುವನ್ನು ಇಟ್ಕೊಂಡು ನಿಂತಿದ್ದೆ. ಮಕ್ಕಳು ನೋಡಿ, ಮಕ್ಕಳು ಊಟ ಎಲ್ಲ ತಿನ್ನೋದಿಲ್ಲ ಗೊತ್ತಾಯ್ತಾ. ಮ್ಯಾಗಿಯನ್ನು ನೋಡಿ ಯಾವ ರೀತಿಯಾಗಿ ಎರಡು ಕೈಯಲ್ಲಿ ತಿಂತಿದ್ದಾನಂತೆ. ಊಟ ಮಾಡಲಿಲ್ಲ ಅಂತ ಸ್ವಲ್ಪ ಮ್ಯಾಗಿಯನ್ನು ಕೊಟ್ಟೆ, ಹಾಗಂತ ದಿನಾಲು ಮ್ಯಾಗಿಯನ್ನು ಕೊಡಬಾರ್ದು. ಸೊ ಸ್ವಲ್ಪ ಸ್ವಲ್ಪ ಕೊಟ್ಟರೆ ಆಯಿತು ಮಕ್ಕಳಿಗೆ. ಯಾವಾಗಲಾದರೂ ಆಸೆ ಆದಾಗ ವಾರಕ್ಕೊಮ್ಮೆ, ವಾರಕ್ಕೆ ಎರಡು ಸಲ ಅಷ್ಟೇ ಲೈಟಾಗಿ ಅರ್ಧ ಮ್ಯಾಗಿ ಮಾತ್ರ ಕೊಡೋದು ನಾನು. ಹತ್ತು ರೂಪಾಯಲ್ಲಿ ಹತ್ತು ರೂಪಾಯಿದು ಅರ್ಧ ಮ್ಯಾಗಿ ಅಷ್ಟೇ ಬೇಯಿಸಿ ಕೊಡ್ತೇನೆ ನಾನು, ಜಾಸ್ತಿಯಾಗಿ ಕೊಡೋದಿಲ್ಲ. ಮತ್ತು ಅದು ಟೇಸ್ಟಿಂಗ್ ಪೌಡರ್ ಇದೆಲ್ಲ ಅದು ಸಹ ಅಷ್ಟೇ ಲೈಟಾಗಿ ಸ್ವಲ್ಪ ಮಾತ್ರ ಹಾಕ್ತೇನೆ. ಸೊ ಹಾಗೆಯೇ ಕೊರಗಜ್ಜನ ಗುಡಿಗೆ ನೀವು ಸಹ ಒಂದು ಸಲ ವಿಸಿಟ್ ಮಾಡಿ. ಇಲ್ಲೇ ಕುತ್ತಾರಿನಲ್ಲಿ. ಓಕೆ, ಫೇಮಸ್ ಅಂದರೆ ಅದು ಆದಿಸ್ಥಳ ಕುತ್ತಾರಿನಲ್ಲಿ. ಓಕೆ, ನನ್ನ ನಾನು ಹಸ್ಬೆಂಡ್ ತಂದ ಎಂತ ಹೇಳ್ತಾರೆ ಸಾಮಗ್ರಿ ಹೇಳ್ತಾರೆ, ಅಡುಗೆಗೆ ಬೇಕಾದದ್ದು ಕೊತ್ತಂಬರಿ, ಜೀರಿಗೆ, ಪಾಯಸಕ್ಕೆ ಬೇಕಾದದ್ದು ಅಥವಾ ಬೆಲ್ಲ, ಸಕ್ಕರೆ, ಚಾವುಡಿ, ಅದು ಇದೆಲ್ಲ ನಾನು ಆ ನೀಲಿದು ಡಬ್ಬದಲ್ಲಿ ಹಾಕಿಡ್ತೇನೆ. ಕೆಲವೊಂದು ವಸ್ತುಗಳು ನಾನು ಯೂಸ್ ಮಾಡಿದ್ದನ್ನು ಪ್ಲಾಸ್ಟಿಕ್ಕಲ್ಲೇ ಕಟ್ಟಿ ಇಟ್ಟಿದ್ದೆ. ಸೊ ಅಮ್ಮ ಆ ಪ್ಲಾಸ್ಟಿಕ್ಗಳನ್ನೆಲ್ಲ ತೆಗೆದು ಒಂದು ಡಬ್ಬದಲ್ಲೆಲ್ಲ ತುಂಬಿಸಿಟ್ಟು ಕ್ಲೀನ್ ಮಾಡಿದರು ಮನೆಗೆ. ಮತ್ತು ಡಬ್ಬದಲ್ಲಿ ಹಾಕಿಟ್ಟರೆ ಅದು ಬೇಗ ಹಾಳಾಗೋದಿಲ್ಲ ಅಂತ ಹೇಳ್ತಾರೆ. ಪ್ಲಾಸ್ಟಿಕಲ್ಲಿ ಸುತ್ತಿಟ್ಟರೆ ಅದು ಎಂತ ಹೇಳ್ತಾರೆ, ಗುಗ್ಗುರು ಬರೋದು ಮತ್ತು ಹುಳ ಆಗೋದು, ಅದು ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಅಮ್ಮ ಸಪ್ರೇಟಾಗಿ ಎರಡು ಡಬ್ಬಗಳಲ್ಲಿ ತುಂಬಿಸಿಟ್ಟರು. ನೆಕ್ಸ್ಟ್ ಇದು ಸಹ ಅಷ್ಟೇ, ಸಂಜೆ ಅಮ್ಮನೇ ಗೋಳಿಬಜೆ ಮಾಡಿರುವಂಥದ್ದು. ಸೊ ಇದು ನೋಡಿ, ಮೈದಾ ಹಿಟ್ಟು ಮತ್ತು ಸ್ವಲ್ಪ ಸೋಡಾ ಮತ್ತು ಸ್ವಲ್ಪ ಸಕ್ಕರೆ, ಉಪ್ಪು ಮತ್ತು ಲೈಟಾಗಿ ಒಂದೆರಡು ಸ್ಪೂನ್ ಅಷ್ಟೇ ನೀರು ಹಾಕಿ ಫುಲ್ಲು ಮೊಸರು ಹಾಕಿ ಮಿಕ್ಸ್ ಮಾಡಬೇಕು, ಗೊತ್ತಾಯ್ತಾ? ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ಅರ್ಧ ಗಂಟೆ ಅದು ನೆನೆಸಿಡಬೇಕು. ಸೊ ನೆನೆಸಿಟ್ಟರೆ ಮಾತ್ರ ಒಳ್ಳೆ ಸ್ಮೂತಾಗಿ ಬರುತ್ತೆ. ಅರ್ಧ ಗಂಟೆ ನೆನೆಸಿದ ನಂತರ ಅಮ್ಮ ಇಲ್ಲಿ ಗೋಳಿ ಬಜೆನ ಕಾಯಿಸ್ತಿದ್ರು. ಅಮ್ಮನೇ ಮಾಡಿದ್ದು, ಹಿಟ್ಟು ಮಿಕ್ಸ್ ಕೂಡ ಕಾಯಿಸಿದ್ದು ಸಹ ಅಮ್ಮನೇ ಪಾಪ. ಹಾಗೆ ಗೋಳಿ ಬಜೆ ರೆಡಿ ಆಯಿತು. ಸಂಜೆ ಚಹಾದ ಜೊತೆಗೆ ನಾವು ತಿಂದ್ವಿ. ಸೊ ಇದು ಸಹ ಅಷ್ಟೇ, ಜಾಸ್ತಿ ತಿನ್ನಲಿಕ್ಕಾಗೋದಿಲ್ಲ, ಅಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರುವುದರಿಂದ, ಎಣ್ಣೆಯಲ್ಲೇ ಕರಿಯುವುದರಿಂದ ಸೊ ಇದು ಜಾಸ್ತಿ ತಿನ್ನಲಿಕ್ಕೆ ಆಗೋದಿಲ್ಲ ನಮಗೆ. ಸೊ ಎಷ್ಟು ಬೇಕೋ ಅಷ್ಟೇ, ಮೂರರಿಂದ ನಾಲ್ಕು ತಿನ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಅಂತೂ ತಿನ್ನಲಿಕ್ಕೆ ಆಗೋದಿಲ್ಲ. ಮತ್ತು ಕೆಲವರಿಗೆ ಎಣ್ಣೆ ಪದಾರ್ಥ, ಆಹಾರ ಪದಾರ್ಥ ತಿನ್ನಬಾರ್ದು ಅಂತ ಇರುತ್ತಲ್ಲ, ದಪ್ಪ ಇರುತ್ತೆ, ಕೊಬ್ಬಿರುತ್ತೆ ಎಲ್ಲ. ಸೊ ಅವರೆಲ್ಲ ತಿನ್ನದಿದ್ರೇ ಒಳ್ಳೆಯದು. ನಾನಂತೂ ಒಂದು ಹತ್ತೇನು ತಿಂದೆ, ನನಗೂ ಕೊಬ್ಬೆಲ್ಲ ಇದೆ, ಆದರೂ ಸಹ ತಿಂದೆ ಅಷ್ಟೇ. ಅಂದರೆ ಅಪರೂಪಕ್ಕೆ ಮಾಡೋದು. ನಾನು ಹಸ್ಬೆಂಡ್ ಹತ್ರ ಪೇಟೆಯಿಂದ ತರಲಿಕ್ಕೆ ಹೇಳಿದೆ, ಅದು ಕೆಲವು ಸಲ ಸಿಗೋದಿಲ್ಲಲ್ಲ, ಡ್ಯೂಟಿಯಿಂದ ಬರುವ ಟೈಮಿಂಗ್ಸ್ ಮತ್ತು ಅಲ್ಲಿ ಮಾರುವ ಸಹ ಟೈಮಿಂಗ್ಸ್ ಎಲ್ಲ ಚೇಂಜ್ ಇರುತ್ತೆ. ಹಾಗೆ ಅಮ್ಮನೇ ಮಾಡಿದರು. ನಾನು ತುಂಬ ದಿನಗಳ ನಂತರ ತಿಂದದ್ದು. ಹಾಗೆ ನನ್ನ ಆಸೆನೂ ಒಂದು ಈಡೇರಿತ್ತು. ಓಕೆ, ಅಮ್ಮನಿಂದಾಗಿ. ಮಧ್ಯಾಹ್ನ ನಾನು ರಾಗಿ ಮುದ್ದೆ ಮಾಡಿದೆ, ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ, ಅಂದರೆ ಮಧ್ಯಾಹ್ನ ಮಾಡಿದ್ದು, ನಾನು ವೀಡಿಯೋ ಮಾಡಿರುವಂಥದ್ದು ಸಂಜೆ. ಹಾಗೆ ರಾಗಿ ಮುದ್ದೆ ಮತ್ತು green curry, chicken green curry ಮಾಡಿದ್ವಿ ನಾವು. ಸೇಮ್ ಅದೇ ಕೊತ್ತಂಬರಿ, ಪುದೀನ, ಕಾಯಿ ಮೆಣಸು. ಗ್ರೀನ್ ಕರಿ ಅಂದರೆ ಕೊತ್ತಂಬರಿ, ಪುದೀನ, ಕಾಯಿ ಮೆಣಸು ಹಾಕಿದರೆ ಸೊ ಅದು ಗ್ರೀನ್ ಕರಿ ಅಂತ ಆಗುತ್ತೆ ಅಷ್ಟೇ. ಕೆಂಪು ಮೆಣಸು ಹಾಕಿದರೆ ಅದು ಕೆಂಪು ಕರಿ ಆಗುತ್ತೆ ಅಷ್ಟೇ. ಅದೇ green curry, chicken green curry ಅಂದರೆ ಅದರಲ್ಲಿ ಸ್ವಲ್ಪ ಲಿವರ್, ಹಾರ್ಟ್ ಅದು ಇದೆಲ್ಲ ತಂದಿದ್ದರು. ಹಾಗೆ ಅದನ್ನೆಲ್ಲ ಹಾಕಿ ಒಂದು ಚಿಕನ್ ಗ್ರೀನ್ ಕರಿ ಮಾಡಿದ್ದು, ಒಳ್ಳೆ ರೀತಿಯಾಗಿತ್ತು. ರಾಗಿ ಮುದ್ದೆ ಜೊತೆ ಚಿಕನ್ ಗ್ರೀನ್ ಕರಿ ಒಳ್ಳೆ ಕಾಂಬಿನೇಷನ್. ಮತ್ತು ಬೇರೆ ಕಡೆ ಎಲ್ಲ ಏನು ಮಾಡ್ತಾರೆ ಇವರೆಲ್ಲ ಎಂತ ಹೇಳ್ತಾರೆ, ಉಪ್ಸಾರು ಅದೆಲ್ಲ ನಮ್ಮ ದಕ್ಷಿಣ ಕನ್ನಡದಲ್ಲೆಲ್ಲ ಮಾಡೋದಿಲ್ಲ, ಆಚೆ ಉತ್ತರ ಕನ್ನಡದೆಲ್ಲ ಜಾಸ್ತಿ ಮಾಡ್ತಾರೆ ಅಂತ ಅಂದ್ಕೊಳ್ತೇನೆ. ಹಾಗೆ ಸಂಜೆ ಹೊತ್ತಲ್ಲಿ ಜೋರಾಗಿ ಗಾಳಿ ಬರ್ತಾ ಇತ್ತು, ಗಾಳಿ ಅಂದರೆ ಗಾಳಿ. ಇವತ್ತು ಫುಲ್ಲು ಬೆಳಿಗ್ಗೆಯಿಂದಲೇ ಮಳೆ ಬರ್ತಾ ಇತ್ತು. ಮಳೆ ಅಂದರೆ ಮಳೆ, ಮಳೆ ಬರುವುದು ಬಿಸಿಲು ಬರೋದು, ಮಳೆ ಬರೋದು ಬಿಸಿಲು ಬರೋದು, ಈ ರೀತಿಯಾಗಿ ಆಗ್ತಿತ್ತು. ಹಾಗೆ ನಾನು ಇವತ್ತು ಅಂಗನವಾಡಿಗೆ ಸಹ ಮಗುವನ್ನು ನಾನು ಶಾಲೆಗೆ ಕಳಿಸಲಿಲ್ಲ.
ಬೇಡ ಅಂತ ಅನಿಸಿತು ನನಗೆ ಅಂಗನವಾಡಿಗೆ ಕಳಿಸೋದು, ಅದಕ್ಕೋಸ್ಕರ ನಾನು ಕಳಿಸ್ತಿಲ್ಲ. ಸೊ ಗಾಳಿ ಮಳೆಗೆಲ್ಲ ಮತ್ತು ಶಾಲೆಯಲ್ಲೆಲ್ಲ ನೀರೆಲ್ಲ ಬರುತ್ತೆ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ನೋಡಿ ನನ್ನ ಮಗು ಚಾ ಚಾ ಅಂದರೆ ತುಂಬ ಚೆನ್ನಾಗಿ ಕುಡಿತಾನೆ ಮಗು, ಗೊತ್ತಾಯ್ತಾ? ಚಾ ಅಂದರೆ ಇಷ್ಟಪಟ್ಟು ಕುಡಿತಾನೆ. ನಿಜವಾಗಿ ಹೇಳ್ತಾರೆ ಚಾ ಕಣ್ಣ ಚಾ ಮಾತ್ರ, ಅಂದರೆ ಹಾಲು ಹಾಕದೆ ಚಾವನ್ನೆಲ್ಲ ಕುಡಿಬೇಕು, ಹಾಲು ಹಾಕಿದರೆ ಅದೇನು ವಿಷಕಾರಿ ಆಗುತ್ತೆ ಅಂತ. ಬಟ್ ನಾರ್ಮಲಾಗಿ ಎಲ್ಲರೂ ಸಹ ಈ ಥರ ಕುಡಿತಾರೆ. ಸೊ ನಾನು ಸಹ ಕುಡಿದೆ ಅಷ್ಟೇ, ಕುಡಿತೇನೆ. ನಮ್ಮ ಕೊತ್ತಂಬರಿ ಚಟ್ನಿ ಮಾಡಿದರು, ಕೊತ್ತಂಬರಿ ಮತ್ತು ಪುದೀನ, ಕಾಯಿ ಮೆಣಸು ಮತ್ತು ನಾರ್ಮಲ್ಗೆ ಹುಳಿ, ಸ್ವಲ್ಪ ಉಪ್ಪು ಎಲ್ಲ ಹಾಕಿ. ಸೊ ಅದರಿಂದಲೇ ನಾನು ಗೋಳಿ ಬಜಾವನ್ನು ತಿಂದೆ. Thank you all. Video ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye bye, take care, love you all.